ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ನನ್ನ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಇವಾಗ ಮತ್ತೆ ಕೆಲವೊಂದು ಕಡೆ ಎಲ್ಲ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಬೆಂಗಳೂರಿಗಿಂತ ನಮ್ಮ ಮಲೆನಾಡು ಸೈಡಲ್ಲೆಲ್ಲ ತುಂಬಾ ಮಳೆ ಸ್ಟಾರ್ಟ್ ಆಗೋ ಸಾಧ್ಯತೆ ಇದೆ ಇವಾಗ. ಯಾಕೆಂದರೆ ಇದು ಮಳೆಗಾಲನೇ ಅಲ್ವಾ, ಹಾಗಾಗಿ ಆಲ್ಮೋಸ್ಟು ಲಾಸ್ಟ್ ಮಂತು ತುಂಬ ಜೋರಾಗೆಲ್ಲ ಮಳೆ ಬಂದಿತ್ತು. ಒನ್ ಮಂತ್ ಫುಲ್ಲು ಮಳೆಯಲ್ಲೇ ಇತ್ತು. ಈಗ ಈ ಜೂನ್ ಮಂತಲ್ಲೂ ಅಷ್ಟೇ ಮತ್ತೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಈ ಮಳೆ ಟೈಮಲ್ಲಿ ಏನಪ್ಪ ಅಂತಂದರೆ, ಇದು ಹಲಸಿನ ಹಣ್ಣು ಮಾವಿನ ಹಣ್ಣಿನ ಸೀಸನ್ ಅಲ್ವಾ. ಸೊ ಹಾಗಾಗಿ ಮಳೆಯಲ್ಲಿ ಹಲಸಿನ ಹಣ್ಣು ಮಾವಿನ ಹಣ್ಣು ಎಲ್ಲ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಹಲಸಿನ ಹಣ್ಣಲ್ಲಿ ಮಾಡುವಂಥ ತಿಂಡಿಗಳಾಗಿರ್ಬೋದು ಎಲ್ಲ, ಮಳೆ ಬರ್ತಾ ಇರಬೇಕು, ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿಂತಾ ಇರಬೇಕು ಅನ್ನೋ ತುಂಬ ಒಂಥರ ಅದು ಚೆನ್ನಾಗಿರುತ್ತೆ. ಅದು ಆ ಟೇಸ್ಟ್ ಎಲ್ಲ ಮಲೆನಾಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಲಸಿನ ಹಣ್ಣಲ್ಲಿ ಮಾಡೋ ತಿಂಡಿಗಳೆಲ್ಲ ಮಲೆನಾಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆ ಅಂದರೆ ಅದೆಲ್ಲ ಬೇರೆ ಕಡೆ ಆಲ್ಮೋಸ್ಟಾಗಿ ಮಾಡಲ್ಲ. ಆ ಸೈಡು ನಮ್ಮ ಸೈಡ್ ಅಂತಂದರೆ ಅದೆಲ್ಲ ಸ್ವಲ್ಪ ಜಾಸ್ತಿ ಹಲಸಿನ ಹಣ್ಣಿಂದು ಹಣ್ಣಿಟ್ಟು ಅಂತಾರೆ, ಅಥವಾ ಹಲಸಿನ ಹಣ್ಣಿನ ಕಡುಬು, ಹಲಸಿನ ಹಣ್ಣಿನ ಇಡ್ಲಿ, ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿಂದು ಮುಳ್ಕ ಅಂತಾರೆ. ಅದಂತೂ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಕಾಫಿ ಟೈಮಲ್ಲಿ ಆ ಮುಳ್ಕ ಮಾಡ್ಕೊಂಡು ತಿಂತಾ ಇದ್ದರೆ ಅದರ ಮಜಾನೇ ಬೇರೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು. ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ಅದೇನು ತುಂಬ ಕಷ್ಟ ಅಂತ ಏನಿಲ್ಲ, ತುಂಬ ಈಸಿ ಕೂಡ ಆಗಿರುತ್ತೆ. ಸೊ ಹಾಗೆ ನನಗೆ ನನ್ನ ತವರು ಮನೆಯಿಂದ ಹಲಸಿನ ಹಣ್ಣು ಮಾವಿನ ಹಣ್ಣು ಪಾರ್ಸಲ್ ಬಂದಿದೆ. ಸೊ ನೋಡೋಣ ಬನ್ನಿ, ಹಲಸಿನ ಹಣ್ಣು ಯಾವ ಥರ ಇದೆ, ಮಾವಿನ ಹಣ್ಣು ಎಷ್ಟಿದ್ದಾವೆ, ಯಾವ ಥರ ಇದ್ದಾವೆ ಅಂತ. ನನಗೆ ತುಂಬ ಇಷ್ಟ ಹಲಸಿನ ಹಣ್ಣು ಅಂದರೆ. ಸೊ ನಾನು ಹೇಳಿದ್ದೆ ನಮ್ಮ ಅಣ್ಣ ಅತ್ತಿಗೆಗೆ ಕಳಿಸೋದಕ್ಕೆ. ಪಾಪ ಅವರು ಎಲ್ಲ ಪ್ಯಾಕ್ ಮಾಡಿ ನೀಟಾಗಿ ಕಳಿಸ್ಕೊಟ್ಟಿದ್ದಾರೆ. ತರೋದು ಸ್ವಲ್ಪ ಒಂದು ಒಂದು ನಿಮಿಷ ಲೇಟ್ ಆಗಿದ್ರು ಬಸ್ ಪಾಸ್ ಆಗಿರ್ತಿತ್ತು. ನವರಂಗ್ ಥಿಯೇಟ್ರ್ ಹತ್ರ ಬಂದಿತ್ತು ಬಸ್ಸು. ಸೊ ಅಲ್ಲಿ ನಾನು ಪಾರ್ಸಲ್ ಇಸ್ಕೋಬೇಕಿತ್ತು. ಫೈನಲಿ ಪಾರ್ಸಲ್ ಬಂತು, ನೋಡೋಣ ಬನ್ನಿ. ಫೈನಲಿ ಪಾರ್ಸಲ್ ಬಂತು. ಆ್ಯಕ್ಚುಲಿ ರೆಡ್ ಬಸ್ಸಿಗೆ ಕಳಿಸಿರೋದು. ಯಾಕೆ ಅಂದರೆ ನೈಟ್ ಟೈಮ್ ಬಸ್ಸು ನಮ್ಮ ಸ್ಟಾಪಲ್ಲಿ ನಿಲ್ಲಿಸಲ್ಲ. ಶೃಂಗೇರಿಯಿಂದ ಬರೋ ಕುಂಚಬೆಲ್ ಸ್ಟಾಪಲ್ಲಿ ನೈಟ್ ಟೈಮ್ ಸ್ಲೀಪರ್ ಬಸ್ ಯಾವುದು ನಿಲ್ಲಿಸಲ್ಲ. ಸೊ ಹಾಗಾಗಿ ರೆಡ್ ಬಸ್ಸಿಗೆ ಪಾರ್ಸಲ್ ಕಳಿಸಿದ್ರು. ಅಲ್ಲಿ ಮುಂದೆ ಹೋಗ್ತಾ ಇದೆಯಲ್ಲ ಆ ರೆಡ್ ಬಸ್ಸಲ್ಲಿ ಪಾರ್ಸಲ್ ಬಂತು ಫೈನಲಿ. ತುಂಬ ವೆಯ್ಟ್ ಇತ್ತು, ನನ್ನ ನಾನೇ ಎತ್ಕೊಳ್ಳೋಕೆ ಹೋದೆ, ನಮ್ಮ ಮನೆಯವ್ರ ಗಾಡಿನಲ್ಲೇ ಇದ್ದರು. ಫೈನಲಿ ಎತ್ಕೊಂಡು ಬಂದ್ವಿ. ಇಷ್ಟು ದೊಡ್ಡದಾಗಿದೆ ನೋಡಿ ಬ್ಯಾಗು.
ಆಮೇಲೆ ನಮ್ಮ ಮನೆಯವರಿಗೆ ಓಪನ್ ಮಾಡೋಕ್ಕೆ ಹೇಳಿದೆ. ಅವರು ಟಿ ವಿ ನೋಡೋದ್ರಲ್ಲಿ ಫುಲ್ ಬ್ಯುಸಿ ಇದ್ದರು. ಇರು ಆಮೇಲೆ ಮಾಡೋಣ ಅಂತಂದರು. ನನಗೆ ಕ್ಯೂರಿಯಾಸಿಟಿ ತಡ್ಕೊಳೋಕ್ಕಾಗಿಲ್ಲ, ಸರಿ ನಾನೇ ಓಪನ್ ಮಾಡ್ತೀನಿ ಅಂತಂದೆ. ಅಷ್ಟರಲ್ಲಿ ಅವರೇ ಬಂದು ಸರಿ ನಾನೇ ಓಪನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಓಪನ್ ಮಾಡಿದ್ರು. ಮಾವಿನ ಹಣ್ಣು ಎರಡು ಥರದ ಮಾವಿನ ಹಣ್ಣಿತ್ತು. ಒಂದು ತೋತಾಪುರಿ, ಇನ್ನೊಂದು ಕಸಿಮಾವು ಅಂತೀವಿ ನಮ್ಮ ಕಡೆ. ಈ ಕಡೆ ಎಲ್ಲ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ನಮ್ಮ ಮಲೆನಾಡು ಸೈಡ್ ಆ ಥರ ಹೇಳ್ತೀವಿ. ಇದೆಲ್ಲ ತುಂಬ ಹಳೆಯ ಮರಗಳೇ, ತುಂಬ ವರ್ಷದ್ದು. ನಾನು ಚಿಕ್ಕಲ್ಲಿದ್ದಾಗಿಂದನೂ ಆಲ್ಮೋಸ್ಟ್ ನೋಡ್ತಾ ಇದ್ದೀನಿ ನಮ್ಮ ಮನೇಲಿ ಮಾವಿನ ಹಣ್ಣಿನ ಮರಗಳು, ಹಲಸಿನ ಹಣ್ಣಿನ ಮರ ಎಲ್ಲ ತುಂಬ ಇದೆ. ಬಟ್ ನಮ್ಮ ಕಡೆ ಎಲ್ಲ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಅದನ್ನೇ ತಿನ್ನಬೇಕು ತಿನ್ನಲೇಬೇಕು ಅನ್ನೋದೆಲ್ಲ. ಬಟ್ ಇಲ್ಲಿ ನನಗೆ ಇಲ್ಲಿ ಸಿಟಿಲಿರೋದ್ರಿಂದ, ಬೆಂಗಳೂರಲ್ಲಿರೋದ್ರಿಂದ ರೇರ್ ಅಲ್ವಾ ಅದೆಲ್ಲ ಮಾವಿನ ಹಣ್ಣು ಹಲಸಿನ ಹಣ್ಣು ಎಲ್ಲ. ಮಾವಿನ ಹಣ್ಣು ಇಲ್ಲೂ ಸಿಗುತ್ತೆ, ಇಲ್ಲ ಅಂತೇನಿಲ್ಲ. ಹಲಸಿನ ಹಣ್ಣು ಕೂಡ ಸಿಗುತ್ತೆ, ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ. ಆದರೆ ಊರಿಂದು ಅನ್ನೋದು ಒಂದು ಅದು ಸೆಂಟಿಮೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಕಳಿಸ್ಕೊಡೋಕೆ ಹೇಳಿದೆ. ಹಲಸಿನ ಹಣ್ಣು ಓಪನ್ ಮಾಡ್ತಾ ಇದ್ದಾರೆ. ಫ್ಯಾನಿಂದು ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಿಜ ಹೇಳಬೇಕು, ಸುಮ್ಮನೆ ಯಾಕೆ ಸುಳ್ಳು ಹೇಳಬೇಕಲ್ವಾ, ತುಂಬ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಮ್ಮ ಮನೆಯವ್ರು ಫೈನಲ್ ಓಪನ್ ಮಾಡ್ತಾ ಇದ್ದಾರೆ. ಫೈನಲಿ ತುಂಬ ದೊಡ್ಡದಾಗಿತ್ತು ಹಲಸಿನ ಹಣ್ಣು. ಬಟ್ ಅದ್ರ ಒಳಗಡೆ ತೊಳೆ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು. ಚಿಕ್ಕದಾಗಿದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಫ್ಲೇವರ್ ಕೂಡ ಅಷ್ಟೇ, ಕೈ ಹ್ಯಾಂಡ್ ವಾಶ್ ಮಾಡಿಕೊಂಡ್ರೂ ಆ ಸ್ಮೆಲ್ ಹೋಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಫೈನಲಿ ಓಪನ್ ಮಾಡ್ತಾ ಇದ್ದಾರೆ. ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾಯಿಲ್ಲ, ಯಾಕೆ ಅಂದರೆ ಅದು ಹೆಂಗಿದೆ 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 ನೋಡಬೇಕು ಅನ್ನೋದು ಕ್ಯೂರಿಯಾಸಿಟಿ ತುಂಬ ಇದೆ. ಓಪನ್ ಮಾಡಿದ್ರು ಫೈನಲಿ. ದೊಡ್ಡದಾಗಿತ್ತು ಮಾತ್ರ, ಆಲ್ಮೋಸ್ಟ್ ಒಂದು ಟ್ವೆಲ್ ತರ್ಟೀನ್ ಕೆ ಜಿ ಮೇಲೇ ಇತ್ತು, ಅಷ್ಟು ದೊಡ್ಡ ಹಲಸಿನ ಹಣ್ಣು. ನೋಡಿ ತೆಗಿತಾ ಇದ್ದಾರೆ ನಮ್ಮ ಮನೆಯವರು. ಅವರಿಗೇನೆ ಎತ್ತೋದು ಕಷ್ಟ ಆಯಿತು, ಅಷ್ಟು ಭಾರ ಇತ್ತದು. ಎಲ್ರಿಗೂ ಹಾಗೆ ಅಲ್ವಾ, ತವ್ರ ಮನೆಯಿಂದ ಏನಾದರೂ ಬಂದಿದೆ ಅಂತಂದರೆ ಅವ್ರ ಮುಖದಲ್ಲಿ ಆ ಸ್ಮೈಲ್ ನೋಡೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಅವು ಫುಲ್ಲು ಅರಳಿರುತ್ತೆ ಆ ಮುಖ ಅನ್ನೋದು. ಹಂಗೆ ಅದು ಹೆಣ್ಮಕ್ಳಿಗೆ ಆ ತವ್ರ ಮನೆ ಅನ್ನೋದು ಆ ಸೆಂಟಿಮೆಂಟ್ ಆ ಥರ ಇರುತ್ತೆ. ಅದು ಏನೇ ಕಳಿಸ್ಕೊಡ್ಲಿ, ಸಣ್ಣದೇ ಆಗಿರಲಿ ದೊಡ್ಡದೇ ಆಗಿರಲಿ ಏನೇ ಆಗಿರಲಿ, ಆ ತವ್ರ ಮನೆ ಅನ್ನೋ ಸೆಂಟಿಮೆಂಟ್ ಆ ಥರ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ ತವ್ರ ಮನೆದು ವ್ಯಾಲ್ಯೂ. ಸೊ ಫೈನಲಿ ಆಚೆ ತೆಗೆದ್ರು. ಎಷ್ಟು ದೊಡ್ಡದಿದೆ ನೋಡಿ. ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು ಅನ್ಕೊತೀನಿ ನನಗೂ, ಬಟ್ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಮಾವಿನ ಹಣ್ಣು ಕೂಡ ಅಷ್ಟೇ. ಬಟ್ ಎಲ್ಲ ಮಾವಿನ ಹಣ್ಣು ಕಾಯಿ ಕಳಿಸ್ಕೊಟ್ಟಿದ್ರು. ಕಳಿಸಿ ಟೂ ಡೇಸ್ಗೆ ಎಲ್ಲ ಹಣ್ಣಾಗ್ಬಿಡ್ತು. ಕಸಿ ಮಾವಾಗಿರ್ಬೋದು ಅಥವಾ ತೋತಾಪುರಿ ಎಲ್ಲದೂ ಅಷ್ಟೇ ಚೆನ್ನಾಗಿ ಹಣ್ಣಾಗಿತ್ತು. ತುಂಬ ಟೇಸ್ಟಿಯಾಗಿತ್ತು ಮಾವಿನ ಹಣ್ಣು ಕೂಡ. ತೋತಾಪುರಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಸ್ವೀಟಾಗಿತ್ತು. ಕಸಿ ಮಾವು ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಸಪ್ಪೆ ಸಪ್ಪೆ ಇತ್ತು, ಬಟ್ ತೋತಾಪುರಿ ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು.
ಫೈನಲಿ ಎಲ್ಲ ತೆಗೆದ್ರು, ಮಾವಿನ ಹಣ್ಣು ಹಲಸಿನ ಹಣ್ಣು ಎಲ್ಲ ಬಂತು. ಕಟ್ ಮಾಡಿ ತಿನ್ನೋದೊಂದೇ ಬಾಕಿ. ಯಾರ್ಯಾರಿಗೆ ಇಷ್ಟನೋ ಗೊತ್ತಿಲ್ಲ ಹಲಸಿನ ಹಣ್ಣು ಮಾವಿನ ಹಣ್ಣು ಅಂದರೆ, ನನಗಂತೂ ತುಂಬ ಇಷ್ಟ. ಸೊ ನಿಮಗೂ ಕೂಡ ಎಲ್ರಿಗೂ ಈ ಸೀಸನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟೆ ಪಡ್ತಾರೆ. ಯಾಕೆ ಅಂದರೆ ಹಲಸಿನ ಹಣ್ಣು ಮಾವಿನ ಹಣ್ಣು ಅದೆಲ್ಲ ಒಂದು ಸೀಸನ್ ಅಷ್ಟೇ, ಅದೊಂದು ಟೂ ಮಂತ್ ಇರುತ್ತೆ ಅನಿಸುತ್ತೆ ಮೇ ಬಿ, ನನಗೆ ಗೊತ್ತಿರೋ ಹಾಗೆ ಅಷ್ಟೇ. ಆಮೇಲೆ ಅದಿರಲ್ಲ, ಬೇಕು ಅಂದ್ರೂ ಸಿಗಲ್ಲ ಎಲ್ಲೂ. ಸೊ ಆಯಾ ಸೀಸನಲ್ಲಿ ಆಯಾ ಫ್ರೂಟ್ಸ್ಗಳನ್ನ ತಿನ್ನಬೇಕು. ನೋಡಿ ಈ ಥರ ಇದೆ ಹಲಸಿನ ಹಣ್ಣು. ಫೈನಲಿ ಕಲರ್ ಸ್ವಲ್ಪ ಕಮ್ಮಿ ಇರ್ಬೋದು, ಬಟ್ ಫ್ಲೇವರ್ ಅಂತೂ ಮಸ್ತಾಗಿತ್ತು.
ಹಲಸಿನ ಹಣ್ಣು ಮಾವಿನ ಹಣ್ಣು ಎಲ್ಲ ತಿಂದಿದ್ದಾಯಿತು, ಮಾತ್ರ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಇವಾಗ ಹಲಸಿನ ಹಣ್ಣಿನ ಬೀಜ ಇರುತ್ತಲ್ವ, ಆ ಸೀಡ್ಸಲ್ಲಿ ಕೆಲವೊಬ್ಬರು ಅದನ್ನು ಒಣಗಿಸಿ ಬೇಯಿಸಿ ಹೋಳಿಗೆ ಕೂಡ ಮಾಡ್ತಾರೆ. ಹಾಗೆ ಮಳೆಗಾಲದಲ್ಲಿ ನಮ್ಮ ಮಲೆನಾಡು ಕಡೆ ಒಲೆಯಲ್ಲಿ ಬೆಂಕಿ ಹಾಕಿರ್ತಾರಲ್ವ, ಆ ಕೆಂಡ ಇರುತ್ತೆ, ಬೆಂಕಿದು ಕೆಂಡ ಇರುತ್ತಲ್ಲ, ಲಾಸ್ಟಿಗೆ ಉಳ್ದಿರುತ್ತಲ್ಲ, ಆ ಕೆಂಡದಲ್ಲಿ ಆ ಒಣಗಿಸಿರೋ ಬೀಜನ ಸುಟ್ಬಿಟ್ಟು ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದೆಲ್ಲ ಒಂದು ಮೆಮೊರೇಬಲ್. ನಾವು ಚಿಕ್ಕವರಿದ್ದಾಗೆಲ್ಲ ತಿಂದಿದ್ದೀವಿ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದು ಅದು ಕೂಡ ನನಗಿಷ್ಟ. ಬಟ್ ಇದು ಬೆಂಗಳೂರಲ್ಲೆಲ್ಲ ಎಲ್ಲಿ ಸುಡೋದಕ್ಕೆಲ್ಲ ಆಗಲ್ಲ, ಯಾಕಂದರೆ ಬಾಣಲಿಲಿ ಹಾಕ್ಬಿಟ್ಟು ಹುರಿದು ತಿನ್ನಬೇಕಾಗುತ್ತೆ, ಅದ್ರ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಬೀಜ ಎಲ್ಲ ಬಿಸಾಕ್ಬಿಟ್ವಿ ನಾವು. ಬಟ್ ಮಾವಿನ ಹಣ್ಣು ಹಲಸಿನ ಹಣ್ಣು ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಎಲ್ಲರೂ ಮನೆಯವರೆಲ್ಲರೂ ತಿಂದ್ವಿ, ನಮ್ಮ ಆಫೀಸಿಗೂ ಕೊಟ್ಟೆ, ಹಾಗೆ ರಿಲೇಷನ್ಗೂ ಕೊಟ್ವಿ, ಎಲ್ಲ ತಿಂದು ಎಲ್ಲ ಖಾಲಿ ಮಾಡಿದ್ವಿ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ಅಲ್ಟಿಮೇಟ್. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much, keep watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರೂ ಸಪೋರ್ಟ್ ತುಂಬ ಅಂದರೆ ತುಂಬಾ ಮುಖ್ಯ. Thank you, take care, bye.